ನಮಸ್ಕಾರ ಸ್ನೇಹಿತರೆ, ಸತತವಾಗಿ ಮೂರು ಪಂದ್ಯಗಳ ಸೋಲಿನ ನಂತರವೂ ಕೂಡ Mumbai Indians ಹಾಗೂ ಅಭಿಮಾನಿಗಳಿಗೆ ಸಿಕ್ಕಿತು ನಾಲ್ಕು ದೊಡ್ಡ ಗುಡ್ ನ್ಯೂಸ್. ಮುಗಿಯಿತು ಸೂರ್ಯನ ಕಮ್ಬ್ಯಾಕ್ ಟೆನ್ಷನ್. ಈ ದಿನದಂದು ತಂಡದಲ್ಲಿ Surya Kumar yadav ಅವರ ಎಂಟ್ರಿ. Rohith Sharma ಮತ್ತೊಮ್ಮೆ ನಾಯಕತ್ವ ಸಿಗುವುದರ ಬಗ್ಗೆ ಬಂತು ದೊಡ್ಡ ಅಪ್ಡೇಟ್. ಹಾಗಾದರೆ ಇದರೆಲ್ಲದರ ಮಾಹಿತಿ ಏನು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Mumbai Indians ಅಥವಾ Rohith Sharma ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Rohith Sharma ಹಾಗೂ Hardik Pandya ಇವರಿಬ್ಬರಲ್ಲಿ ಬೆಸ್ಟ್ ಕ್ಯಾಪ್ಟನ್ ಯಾರು ಎನ್ನುವುದನ್ನ ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು ಸ್ನೇಹಿತರೆ, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ Hardik Pandya ನಾಯಕತ್ವದ Mumbai Indians ತಂಡವು ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ತನ್ನ ಕಳಪೆ ಆಟವನ್ನ ಆಡುತ್ತಿದೆ. ಸ್ನೇಹಿತರೆ, ಈಗಾಗಲೇ ಟೂರ್ನಿಯಲ್ಲಿ ಆಡಿದ ಮೊದಲ ಮೂರು ಪಂದ್ಯಗಳ ಪೈಕಿ ಮೂರು ಪಂದ್ಯಗಳಲ್ಲಿಯೂ ಹೀನಾಯ ಸೋಲನ್ನ ದಾಖಲಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಕೊನೆಯ ಹಾಗೂ ಹತ್ತನೇ ಸ್ಥಾನವನ್ನ ಪಡೆದುಕೊಂಡಿದೆ. ಸ್ನೇಹಿತರೆ, ಮೊನ್ನೆ ತನ್ನ ತವರು ಅಂಗಳವಾದ ವಾಂಖೆಡೆ ಮೈದಾನದಲ್ಲಿ ನಡೆದ ರಾಜಸ್ಥಾನ ರಾಯಲ್ಸ್ ವಿರುದ್ಧದ ಪಂದ್ಯವನ್ನ ಸಹ Mumbai Indians ತಂಡವು ಹೀನಾಯವಾಗಿ ಸೋಲಬೇಕಾಯಿತು ಸ್ನೇಹಿತರೆ. ಆದರೆ ಇದೀಗ ಈ ಸತತ ಮೂರು ಪಂದ್ಯಗಳ ಸೋಲಿನ ನಂತರವೂ ಕೂಡ Mumbai Indians ಹಾಗೂ ಅಭಿಮಾನಿಗಳಿಗೆ ನಾಲ್ಕು ದೊಡ್ಡ ಗುಡ್ ನ್ಯೂಸ್ಗಳು ಸಿಕ್ಕಿವೆ ಸ್ನೇಹಿತರೆ. ಹೌದು, ಮೊದಲನೇ ಒಳ್ಳೆ ಸುದ್ದಿ ಬಂದ್ಬಿಟ್ಟು Surya Kumar yadav ಅವರ ಕಮ್ ಬ್ಯಾಕ್ ರಿಲೇಟೆಡ್ ಆಗಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ Surya Kumar yadav ಅವರು ಸದ್ಯ ಇಂಜುರಿಯಿಂದ ಎನ್ ಸಿ ಎ ನಲ್ಲಿದ್ದಾರೆ. ಆದರೆ ಇದೀಗ ಸದ್ಯಕ್ಕೆ ಬರುತ್ತಿರುವ ಮಾಹಿತಿಯ ಪ್ರಕಾರ Surya Kumar yadav ಅವರು Mumbai Indians ತಂಡದ ಮುಂದಿನ ಪಂದ್ಯದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸೂರ್ಯರವರು ಈಗಾಗಲೇ ಮುಂಬೈ ತಂಡದ ಆರಂಭಿಕ ಮೂರು ಪಂದ್ಯಗಳನ್ನ ಮಿಸ್ ಮಾಡಿಕೊಂಡಿದ್ದರು. ಆದರೆ ಇದೀಗ Mumbai Indians ತಂಡದ ಟೂರ್ನಿಯ ನಾಲ್ಕನೇ ಪಂದ್ಯದಲ್ಲಿ Surya Kumar yadav ಕಾಣಿಸಿಕೊಳ್ಳುವುದು ಬಹುತೇಕ ಖಚಿತವಾಗಿದೆ. ಈ ಮೂಲಕ ಇದು Mumbai Indians ತಂಡದ ಅಭಿಮಾನಿಗಳಿಗೆ ಒಳ್ಳೆಯ ಸುದ್ದಿ. ಇನ್ನು ಎರಡನೇ ಒಳ್ಳೆಯ ಸುದ್ದಿ ಬಂದು ಪಾಂಡ್ಯನ ನಾಯಕನ ಸ್ಥಾನದಿಂದ ತೆಗೆದುಹಾಕಿ ಮತ್ತೊಮ್ಮೆ ರೋಹಿತ್ ಅವರಿಗೆ ಕ್ಯಾಪ್ಟನ್ಸಿ ನೀಡಲಾಗುವುದು. ಹೌದು ಸ್ನೇಹಿತರೆ, ಸದ್ಯಕ್ಕೆ ಬರುತ್ತಿರುವ ಮಾಹಿತಿಯ ಪ್ರಕಾರ Hardik Pandya ಅವರನ್ನ Mumbai Indians ತಂಡದ ನಾಯಕತ್ವದಿಂದ ಕೆಳಗಿಳಿಸಿ ಮತ್ತೊಮ್ಮೆ ರೋಹಿತ್ ರವರಿಗೆ ನಾಯಕನ ಪಟ್ಟ ಕಟ್ಟಲು ಮುಂಬೈ ಫ್ರಾಂಚೈಸಿಯು ನಿರ್ಧಾರ ಮಾಡಿದೆ ಎಂದು ವರದಿಗಳಾಗ್ತಾ ಇವೆ ಸ್ನೇಹಿತರೆ. ಇನ್ನು ಮೂರನೇ ಗುಡ್ ನ್ಯೂಸ್ ಬಂದ್ಬಿಟ್ಟು ಇಶಾನ್ ಕಿಶನ್ ಅವರ ಫಾರ್ಮ್ ನಿಂದಾಗಿ. ಹೌದು ಸ್ನೇಹಿತರೆ, ಇತ್ತೀಚೆಗಷ್ಟೇ ಟೀಂ ಇಂಡಿಯಾದ ಆರಂಭಿಕ ಆಟಗಾರನಾದ ಇಶಾನ್ ಕಿಶನ್ ರವರು ಟೀಂ ಇಂಡಿಯಾದಿಂದ ಹೊರಬಿದ್ದಿದ್ದಲ್ಲದೆ ಬಿಸಿಸಿಐನ ಸೆಂಟ್ರಲ್ ಕಾಂಟ್ರಾಕ್ಟ್ ನಿಂದಲೂ ಅವರನ್ನ ರಿಮೂವ್ ಮಾಡಿತ್ತು. ಆದರೆ ಇದೀಗ ಮೊನ್ನೆ ಮುಕ್ತಾಯಗೊಂಡ ಆರ್ ಆರ್ ವಿರುದ್ಧದ ಪಂದ್ಯದಲ್ಲಿ ಇಶಾನ್ ಕಿಶನ್ ಅದ್ಭುತ ಆಟವನ್ನ ಆಡಿದ್ದಾರೆ. ಇನ್ನು ನಾಲ್ಕನೇ ಒಳ್ಳೆಯ ಸುದ್ದಿ ಬಂದ್ಬಿಟ್ಟು Mumbai Indians ತಂಡದ ಅಭಿಮಾನಿಗಳಿಗಾಗಿ ಹಾಗೂ ಆಟಗಾರರಿಗಾಗಿ. ಹೌದು ಸ್ನೇಹಿತರೆ, ಎಂಐ ತಂಡವು ತನ್ನ ಮುಂದಿನ ಪಂದ್ಯದಲ್ಲಿ ಗೆಲುವು ದಾಖಲಿಸಿದರೆ ಅಂಕಪಟ್ಟಿಯಲ್ಲಿ ಮಹತ್ವದ ಬದಲಾವಣೆಗಳಾಗಲಿವೆ. ಅಲ್ಲದೆ ಇದು ಕೂಡ ಅಭಿಮಾನಿಗಳಿಗೆ ಸಂತಸವನ್ನ ತರಲಿದೆ. ಬಂಧುಗಳೇ, ಈ ಮುಖೇನವಾಗಿ ಈ ಮೂರು ಪಂದ್ಯಗಳ ಸೋಲಿನ ನಂತರವೂ ಈ ಎಲ್ಲ ಗುಡ್ ನ್ಯೂಸ್ಗಳು ಮುಂಬೈ ಫ್ರಾಂಚೈಸಿ ಹಾಗೂ ಅಭಿಮಾನಿಗಳಿಗೆ ಸಂತಸವನ್ನ ತಂದಿವೆ. ಬಂಧುಗಳೇ, ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.